ಎಲ್ರಿಗೂ ನಮಸ್ಕಾರ. ಮಹಾಕುಂಭ ಮೇಳಕ್ಕೆ ತುಂಬ ಜನ ಬರ್ತಾ ಇದ್ದೀರಾ. ಹಾಗೆ ಇವತ್ತು ಏನೆಲ್ಲ ಕ್ಲೋಸ್ ಮಾಡಿದ್ದಾರೆ ಅಂತ ಹೇಳಿಬಿಟ್ಟು ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಮೊದಲಿಗೆ ಬಡೆ ಹನುಮನ್ನ ಸಂಪೂರ್ಣವಾಗಿ ಇವತ್ತು ಟೆಂಪಲ್ನ ಕ್ಲೋಸ್ ಮಾಡಿದ್ದಾರೆ. ಸೊ ಬಡೆ ಹನುಮಾನ್ ಟೆಂಪಲ್ಗೆ ಯಾರು ಕೂಡ ಇವತ್ತು ಹೋಗಬೇಡಿ, ಯಾಕಂದರೆ ಕ್ಲೋಸ್ ಇವತ್ತು. ಸೊ ನಾನು ಇದನ್ನು ನೆಕ್ಸ್ಟ್ ಬ್ಲಾಗ್ಗಳಲ್ಲಿ ಪೂರ್ತಿ ಬಡೆ ಹನುಮಾನ್ ಏನು ಟೆಂಪಲ್ ಇದೆ ಅದನ್ನು ಪೂರ್ತಿ ಬ್ಲಾಗ್ನ ನಾನು ನೆಕ್ಸ್ಟು ಏನು ಕುಂಭಮೇಳ ಕಳೆದ್ಮೇಲೆ ನಾನು ಹಾಕ್ತೀನಿ. ಸೊ ನೀವು ಅವಾಗ ನೋಡ್ಬೋದು, ಇವತ್ತು ನೋಡೋಕ್ಕಾಗಲಿಲ್ಲ ಅಂದರೆ. ನೆಕ್ಸ್ಟು ಇನ್ನು ಟೆಂಪ್ರವರಿ ಬ್ರಿಡ್ಜು, ನೀವು ಇಲ್ಲಿ ಏನು ನೋಡ್ತಾ ಇದ್ರೆ ಈ ಒಂದು ಟೆಂಪ್ರವರಿ ಬ್ರಿಡ್ಜ್ನ ಕೆಲವು ಗಂಟೆಗಳ ಕಾಲ ಕ್ಲೋಸ್ ಮಾಡ್ತಾರೆ, ಓಪನ್ ಮಾಡ್ತಾರೆ. ಸೊ ನೀವಿದ್ದಾಗ ಕ್ಲೋಸು ಮಾಡಿರಬಹುದು ಅಥವಾ ಓಪನ್ನು ಮಾಡಿರ್ಬೋದು. ಇದನ್ನು ಕೂಡ ಇವತ್ತು ಕ್ಲೋಸ್ ಮಾಡ್ತಾ ಇದ್ದಾರೆ ಆ್ಯಂಡ್ ಮಾಡಿದ್ದಾರೆ. ಕೆಲವು ಟೈಮಲ್ಲಿ ಓಪನ್ ಇರುತ್ತೆ. ಹಾಗೆ ಇವತ್ತು ಬೋಟಿಂಗ್ ಸೆಕ್ಟರ್ ಕೂಡ ಕ್ಲೋಸ್ ಇದೆ ಆ್ಯಂಡ್ ಬೋಟ್ ಕೂಡ ಸ್ಟಾಪ್ ಮಾಡಿದ್ದಾರೆ. ಸೊ ನೀವಿಲ್ಲಿ ಏನು ಮಾಡಬೇಕು ಅಂದರೆ 33 ಘಾಟು 21 ಸೆಕ್ಟರಲ್ಲಿ ಆರಾಮಾಗಿ ಹೋಗಿ ನೀವು ಏನು 100 to 200 kilometre ನಿಮ್ಮ ಒಳಗಡೆ ಬಿಡ್ತಾರೆ. ಸೊ ನೀವು ಅಲ್ಲಿ ಹೋಗಿ ಸ್ನಾನ ಮಾಡ್ಬೋದು. ಏನು ತ್ರಿವೇಣಿ ಸಂಗಮದಿಂದ ನೀರು ಬರುತ್ತೆ, ಸೊ ಇದೇ ನೀರು ಈ ಒಂದು 33 ಘಾಟ್ಗೆ ಬರುತ್ತೆ. ನೀವಿಲ್ಲಿ ಆರಾಮಾಗಿ ಸ್ನಾನ ಮಾಡ್ಬೋದು, ಯಾವುದೇ ತೊಂದರೆ ಇಲ್ಲ. ಡ್ರೆಸ್ ಚೇಂಜಿಂಗ್ ರೂಮ್ಸು ಕೂಡ ಅವೈಲೇಬಲ್ ಇದೆ, ವಾಶ್ರೂಮ್ ಅವೈಲೇಬಲ್ ಇದೆ. ಇಲ್ಲಿ ಬೆಸ್ಟ್ ಸ್ನಾನ ಮಾಡೋರಿಗೆ 33 ಘಾಟು ಬೆಸ್ಟ್ ಅಂತ ನಾನು ಹೇಳ್ತೀನಿ. ಆ್ಯಂಡ್ ಕ್ರೌಡ್ ಬಗ್ಗೆ ಹೋಲಿಸಿದ್ರು ಕೂಡ ಇಲ್ಲಿ ಸ್ವಲ್ಪ ಕ್ರೌಡ್ ಕೂಡ ಕಮ್ಮಿ ಇದೆ, ಏನು ತೊಂದರೆ ಇಲ್ಲ, ಆರಾಮಾಗಿ ನೀವು ಸ್ನಾನ ಮಾಡ್ಬೋದು. ಹಾಗೆ ಇವತ್ತು ಲೇಸರ್ ಲೈಟ್ ಶೋ ಇದೆ. ತುಂಬ ಜನ ಕೇಳ್ತಾ ಇದ್ರಿ ಯಾವಾಗ ಅಂತ ಹೇಳಿಬಿಟ್ಟು. ಅದು ಇವತ್ತು ಓಪನ್ ಇದೆ, ಸಂಜೆ 4ರಿಂದ 9 ಗಂಟೆವರೆಗೂ ಸಾಯಂಕಾಲ ನೀವು ನೋಡ್ಬೋದು. ಲೇಸರ್ ಲೈಟ್ ತುಂಬಾ ಚೆನ್ನಾಗಿರುತ್ತೆ. ಇದು ಶೋ ಯಾರೂ ಮಿಸ್ ಮಾಡ್ಕೋಬೇಡಿ. ಏನು ನಮ್ಮ ರಾಮಾಯಣ ಮಹಾಭಾರತ ಬರುತ್ತಲ್ಲ, ಸೊ ಆ ರೀತಿ ಇರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ಅದನ್ನು ನಾನು ನಿಮಗೆ ನೆಕ್ಸ್ಟ್ ಬ್ಲಾಗ್ಗಳಲ್ಲಿ ನಾನು ಮಾಡಿ ಹಾಕ್ತೀನಿ. ಸೊ ನೀವು ನೋಡ್ಬೋದು, ಅಕಸ್ಮಾತ್ ನೋಡೋಕ್ಕಾಗಲಿಲ್ಲ ಅಂತ ಅಂದರೆ. ಇದು ಇವತ್ತು ಓಪನ್ ಇರುತ್ತೆ. ಇನ್ನು ನೀವು ಸೇಫ್ ಆ್ಯಂಡ್ ಸೆಕ್ಯೂರಾಗಿ ಬಂದು ಹೋಗಬೇಕು ಅಂತ ಅಂದರೆ ನೀವು ನಿಮ್ಮ ಗಾಡಿನ 5 ಕಿಲೋಮೀಟರ್ ದೂರದಲ್ಲೇ ಸ್ಟಾಪ್ ಮಾಡಿ. ಸೊ ಇದಕ್ಕೆ ನಿಮಗೆ ಅರಳಿ ಘಾಟ್ ಜಾಗ ಇದೆ, ಮತ್ತು ಜೂಸಿ ಕಡೆಯಿಂದ ಕೂಡ ನೀವು ಸಂಗಮ್ಗೆ ಈಸಿಯಾಗಿ ಬರ್ಬೋದು. ಆ್ಯಂಡ್ ಜೂಸಿ ಕಡೆಯಿಂದ ನಿಮಗೆ 19 to 20 sector ಏನಿದೆ, ಸೊ ಆ ಕಡೆ ನೀವು ಆರಾಮಾಗಿ ಘಾಟ್ ನಿಯರ್ ಇದೆ, ನೀವು ಆ ಕಡೆ ಸ್ನಾನ ಮಾಡ್ಬೋದು. ಆ್ಯಂಡ್ ಬೆಸ್ಟ್ ಕ್ರೌಡ್ ಕೂಡ ಅಲ್ಲಿ ಕಮ್ಮಿ ಇದೆ, ನೀವು ಆರಾಮಾಗಿ ಅಲ್ಲಿ ಸ್ನಾನ ಮಾಡ್ಬೋದು. ನಾಳೆ ಪೂರ್ಣ ಕುಂಭಮೇಳ ಆಗಿರೋದ್ರಿಂದ ಜನಸಂಖ್ಯೆ ಅತಿ ಹೆಚ್ಚಾಗಿ ಇದೆ. ಸೊ ನೀವು ಜೂಸಿ ಕಡೆಯಿಂದ ಬಂದರೂ ತೊಂದರೆ ಇಲ್ಲ, ಆರಾಮಾಗಿ ಬಂದಲ್ಲಿ ಮಾಡ್ಬೋದು. ಆ್ಯಂಡ್ ಟ್ರಾಫಿಕ್ಕು ಕೂಡ ಇವಾಗ ಕಂಟ್ರೋಲ್ ಬಂದಿದೆ. ಸೊ 12th night ಆದಮೇಲೆ ಟ್ರಾಫಿಕ್ ಅಷ್ಟು ಇರಲ್ಲ ಅಂತ ಹೇಳ್ತಿದ್ದಾರೆ. ಈಗ ಆಲ್ರೆಡಿ ಕಂಟ್ರೋಲ್ ಟ್ರಾಫಿಕ್ ಬಂದಿರೋದ್ರಿಂದ ನೀವು ಏನು ತೊಂದರೆ ಇಲ್ಲ. ನಾನು ಹೇಳಿದ್ನಲ್ಲ ಹರಳಿ ಘಾಟ್ ಇದೆಯಲ್ಲ, ಸೊ ಅಲ್ಲಿ ಮತ್ತು ಜೂಸಿ ಕಡೆ ನೀವು ಆ ಕಡೆಯಿಂದ ಬರ್ಬೋದು. ಅರಳಿ ಘಾಟಲ್ಲಿ ನೀವು ಪಾರ್ಕಿಂಗ್ ಮಾಡಿ ಮತ್ತು ಅಲ್ಲೂ ಕೂಡ ನೀವು ಪಾರ್ಕ್ ಮಾಡ್ಬೋದು.
ಇನ್ನು 12th night ಆದಮೇಲೆ ಬಂದಿರೋರು ಜೂಸಿ ಕಡೆ ಹೋಗಿ ಸ್ನಾನ ಮುಗಿಸಿ ಆ್ಯಂಡ್ ಆ ಕಡೆನೇ ಊಟ ತಿಂಡಿ ಎಲ್ಲ ಇರುತ್ತೆ, ನೀವು ಆರಾಮಾಗಿ ಮುಗಿಸ್ಕೋಬೋದು. ಆ್ಯಂಡ್ ಶಾಸ್ತ್ರಿ ಬ್ರಿಡ್ಜ್ ಮೇಲೆ ಬಂದರೆ 100 ರೂಪಾಯಿ ಕೊಟ್ಟರೆ ಸಾಕು, ನೀವು ಪ್ರಯಾಗ್ರಾಜ್ ರೈಲ್ವೆ ಸ್ಟೇಷನ್ಗೆ ಗಾಡಿಗಳಿದೆ.
ಬೈಕು, ಕಾರು ಎಲ್ಲ ಪಬ್ಲಿಕ್ ಅಲೋ ಇದೆ, ತೊಂದರೆ ಇಲ್ಲ, ಏನಿಲ್ಲ. ಬೆಳಗ್ಗೆ ಟೈಮಲ್ಲಿ ನಿಮಗೆ ಫಸ್ಟ್ ಸ್ಟಾರ್ಟಿಂಗ್ ಎಷ್ಟೇ ನಿಮಗೆ
ಸೊ ಅಲ್ಲಿಗೆ ನೀವು ಟೂ ವೀಲರು ಅಥವಾ ಬೈಕಲ್ಲಿ ನೀವು ಆರಾಮಾಗಿ ಹೋಗ್ಬೋದು.
ಬಂದ್ರೆ ಏನು ತೊಂದರೆ ಇರಲ್ಲ.
ಆ್ಯಂಡ್ ತುಂಬಾ ಈ ಒಂದು ಸಂಗಮಕ್ಕೆ ನಿಯರ್ ಇರುವಂಥದ್ದು ಪ್ರಯಾಗ್ರಾಜ್ ರೈಲ್ವೆ ಜಂಕ್ಷನ್. ನೀವು ಇಲ್ಲಿ ಆರಾಮಾಗಿ ಹೋಗ್ಬೋದು, ಬರ್ಬೋದು. ಆ್ಯಂಡ್ ತುಂಬ ದೂರದಲ್ಲಿ ನಿಮ್ಮ ಕಾರ್ ಪಾರ್ಕಿಂಗ್ ಮಾಡಿದ್ದೀರಾ, ಈ ಟ್ರಾಫಿಕ್ ಒಳಗಡೆ ಸಿಕ್ಕೊಳ್ಳಲ್ಲ. ಬೆಸ್ಟ್ ಐಡಿಯಾ ಅಂದರೆ ನೀವು ನಿಮ್ಮ ಕಾರ್ಗಳನ್ನ ದೂರದಲ್ಲೇ ಪಾರ್ಕಿಂಗ್ ಮಾಡಿ ಲೋಕಲ್ ಟ್ರೈನ್ನ ಯೂಸ್ ಮಾಡಿ. ಸೊ ನೀವು ಆರಾಮಾಗಿ ನೀವು ಪ್ರಯಾಗ್ರಾಜ್ ಜಂಕ್ಷನ್ಗೆ ಬಂದು ಇಳ್ಕೊಂಡು ಅಲ್ಲಿಂದ ನೀವು ಕುಂಭಮೇಳನ ನೋಡ್ಕೊಂಡು ವಾಪಸ್ ರಿಟರ್ನ್ ಆಗ್ಬೋದು. ಇದು ಬೆಸ್ಟು ಐಡಿಯಾ. ಈ ಟ್ರಾಫಿಕಲ್ಲೆಲ್ಲ ಸಿಗಾಕೊಳ್ಳೋದ್ಕಿಂತ ನೀವು ಅಲ್ಲೆಲ್ಲ ದೂರದಲ್ಲಿ ನಿಮ್ಮ ಗಾಡಿನ ಪಾರ್ಕಿಂಗ್ ಮಾಡಿ ಲೋಕಲ್ ಟ್ರೈನ್ನ ಯೂಸ್ ಮಾಡಿದ್ರಿ ಅಂದರೆ ಈ ಹೈವೇನಲ್ಲಿ ತಪ್ಪಿಸ್ಕೋಬೋದು ಆರಾಮಾಗಿ. ಅಕಸ್ಮಾತ್ ನೀವು ಬಂದು ಈಗ ಸಿಗಾಕೊಂಡಿದ್ದೀರಾ, ಈ ಹೈವೇನಲ್ಲಿ ಸಿಗಾಕೊಂಡಿದ್ದೀರಾ ಅಂತ ಹೇಳಿದರೆ ಆದಷ್ಟು ನೀವು ಅಲ್ಲಿಂದ ಹೊರಗಡೆ ಬನ್ನಿ. ಹೊರಗಡೆ ಬಂದು ಏನು ಲೋಕಲ್ ಮ್ಯಾಪ್ ಇದೆ ಅಲ್ವಾ, ಸೊ ಅದನ್ನು ನೀವು ಯೂಸ್ ಮಾಡಿ. ನಿಮ್ಮ ಗಾಡಿನ ಒಂದು 5 ಕಿಲೋಮೀಟರ್ಸ್ ದೂರದಲ್ಲೇ ಪಾರ್ಕಿಂಗ್ ಇರುತ್ತೆ. ಸೊ ಅಲ್ಲಿ ನೀವು ಅರಳಿ ಘಾಟಲ್ಲಾರು ಹಾಕ್ಬೋದು. ಸೊ ನಿಮ್ಮ ಪಾರ್ಕಿಂಗ್ ಸೇಫ್ ಇರುತ್ತಲ್ಲ, ಸೊ ನೀವು ಅಲ್ಲಿ ಹಾಕಿ ನೀವು ಆರಾಮಾಗಿ ಗೂಗಲ್ ಮ್ಯಾಪ್ನ ಹಾಕಿ ಏನು ನಡೆಯೋ ಆಪ್ಷನ್ಸ್ ಇರುತ್ತೆ, ಸೊ ನೀವು ಅದನ್ನು ಚೂಸ್ ಮಾಡಿಕೊಂಡು ಸಣ್ಣ ಸಣ್ಣ ದಾರಿಯಲ್ಲಿ ನೀವು ಆರಾಮಾಗಿ ಬರ್ಬೋದು. ಆ್ಯಂಡ್ ಪೊಲೀಸ್ನ ತುಂಬ ಜನ ಕೇಳ್ತಾ ಇದ್ದಾರೆ, ಬಟ್ ಈಗ ಇಲ್ಲಿ ಕೆಲಸ ಮಾಡುವಂಥ ಎಲ್ಲ ಪೊಲೀಸ್ಗಳು ಕೂಡ ಔಟ್ ಆಫ್ ಇಂದ ಬಂದಿರೋಂಥವ್ರು, ಅವ್ರಿಗೆ ಯಾವುದೇ ರೂಟ್ ಬಗ್ಗೆ ಗೊತ್ತಿಲ್ಲ. ಬಟ್ ಟ್ರಾಫಿಕ್ನ ಅವಾಯ್ಡ್ ಮಾಡೋದಕ್ಕೋಸ್ಕರ ನಿಮ್ಮನ್ನು 3 ಕಿಲೋಮೀಟರ್ ನಡೆಯೋಂಥವ್ರನ್ನ 10 ಕಿಲೋಮೀಟರ್ ನಡೆಯೋ ಥರ ಮಾಡ್ತಿದ್ದಾರೆ. ಅಂದರೆ ಬೇರೆ ಬೇರೆ ದಾರಿನ ನಿಮಗೆ ತೋರಿಸ್ತಿದ್ದಾರೆ. ಸೊ ಇದೊಂದು ಹೇಳ್ತೀನಿ ನಾನು ನಿಮಗೆ. ನೀವು ನಿಮ್ಮ ರೂಟ್ ಮ್ಯಾಪ್ ಹಾಕೊಳ್ಳಿ, ವಾಕಬಲ್ ಏನಿರುತ್ತೆ ನಡೆಯುವಂಥ ಚಿತ್ರ ಅದನ್ನು ಸೆಲೆಕ್ಟ್ ಮಾಡಿಕೊಂಡು ನೀವು ಸಣ್ಣ ಸಣ್ಣ ದಾರಿ ಇರುತ್ತೆ, ಸೊ ನೀವು ಅದರಿಂದ ಬಂದರೆ ಸಂಗಮಕ್ಕೆ ಆರಾಮಾಗಿ ನೀವು ತಲುಪ್ಬೋದು. ಇದೊಂದು ಬೆಸ್ಟ್ ಐಡಿಯಾ. ಆ್ಯಂಡ್ ನಿಮ್ಮ ಕಾರ್ ಪಾರ್ಕಿಂಗ್ನ ದೂರದಲ್ಲಿ ಮಾಡಿ ಲೋಕಲ್ ಟ್ರೈನ್ನ ಯೂಸ್ ಮಾಡಿ ಪ್ರಯಾಗ್ರಾಜ್ ಜಂಕ್ಷನ್ಗೆ ನೀವು ಬರಬಹುದು. ಇದು ಒಂದು ಬೆಸ್ಟ್ ಟ್ರಿಕ್ ಅಂತ ಹೇಳ್ತೀನಿ.
ಆಗಲೇ ಹೇಳ್ದಂಗೆ ಇವತ್ತು ಬಡೆ ಹನುಮಾನ್ ಮಂದಿರ ಕ್ಲೋಸ್ ಇದೆ. ಸೊ ನೀವು ಶಾಸ್ತ್ರಿ ಬ್ರಿಡ್ಜ್ ಮೇಲೆ ವೆಹಿಕಲ್ ಶುರು ಆಗುತ್ತೆ ನಿಮಗೆ. ಸೊ ನೀವು ಅಲ್ಲಿಂದ ಬಂದರೆ ಇವತ್ತಿನ ಸಿಚುವೇಶನ್ ಹೇಗಿದೆ ಅಂದರೆ ನೀವು 3 to 4 kilometres ನಡಿಲೇಬೇಕಾಗುತ್ತದೆ. ಸೊ ನಾನು ಹೇಳಿದ್ದೀನಿ, ಪೊಲೀಸ್ನ ಯಾವುದೇ ರೀತಿ ಇದನ್ನು ತೊಗೋಬೇಡಿ, ಯಾಕಂದರೆ ಅವರು ನಿಮ್ಮನ್ನ ಸುತ್ತಾಡಿಸಿ ಸುತ್ತಾಡಿಸಿ ನಿಮಗೆ ಇದು ಮಾಡ್ತಾರೆ. ಗೂಗಲ್ ಮ್ಯಾಪ್ ಹಾಕೊಳ್ಳಿ. ಆ್ಯಂಡ್ ಶಾಸ್ತ್ರಿ ಬ್ರಿಡ್ಜಿಂದ ಸಂಗಮ್ ಕಡೆ ಏನು ಹೋಗ್ಬೋದು, ಅಲ್ಲಿ ಕಾಲ್ನಡಿಗೆ ನಿಮಗೆ ಆರಾಮಾಗಿದೆ. 33 ಘಾಟು 21 ಸೆಕ್ಟರ್ ನೀವು ಆರಾಮಾಗಿ ಹೋಗ್ತೀರಾ. ಸಣ್ಣ ಸಣ್ಣ ದಾರಿನ ಯೂಸ್ ಮಾಡ್ಕೊಂಡು ಹೋಗಿ ನೀವು ಆರಾಮಾಗಿ ಹೋಗ್ಬೋದು ಆ್ಯಂಡ್ ಬೇಗ ತಲುಪ್ಬೋದು. 3 ಕಿಲೋಮೀಟರ್ ನಾನು ಹೇಳ್ದಂಗೆ 10 ಕಿಲೋಮೀಟರ್ ನಡೆಯೋ ಥರ ಮಾಡ್ತಾರೆ ನಿಮಗೆ. ಸೊ ಆ ರೀತಿ ಇರೋದಿಲ್ಲ. ಸಣ್ಣ ಸಣ್ಣ ದಾರಿನಲ್ಲಿ ನೀವು ಹೋಗಿ ಗೂಗಲ್ ಮ್ಯಾಪ್ ಹಾಕೊಂಡು ಹೋಗಿ, ಇದೊಂದು ಬೆಸ್ಟ್ ನಿಮಗೆ ಹೇಳ್ತಿದ್ದೀನಿ. ಈ ಜನಗಳ ಮಧ್ಯೆ ಹೋಗೋದ್ಕಿಂತ ಸಣ್ಣ ಸಣ್ಣ ದಾರಿನಲ್ಲಿ ನೀವು ಗೂಗಲ್ ಮ್ಯಾಪ್ ಹಾಕೊಂಡು ಯೂಸ್ ಮಾಡ್ಕೊಂಡು ಹೋಗ್ಬೋದು.
ಇನ್ನು ತ್ರಿವೇಣಿ ಸಂಗಮಕ್ಕೆ ಪ್ರಯಾಗ್ರಾಜ್ ಜಂಕ್ಷನ್ನು ತುಂಬಾ ನಿಯರ್ ಇದೆ. ಸೊ ನೀವು ಏನು ಈ ಒಂದು ಪ್ರಯಾಗ್ರಾಜ್ಗೆ ಅಥವಾ ನಿಮ್ಮ ಡೆಸ್ಟಿನೇಷನ್ ನೀವು ರೀಚ್ ಆಗೋದಕ್ಕೂ ಕೂಡ ನೀವು ಇಲ್ಲಿ ಲೋಕಲ್ ಟ್ರೈನ್ನ ಯೂಸ್ ಮಾಡ್ಬೋದು. ಲಕ್ನೋವು, ಡೆಲ್ಲಿ, ಕಾನ್ಪುರ್, ಸೊ ಈ ರೀತಿ ನಿಮ್ಮ ಡೆಸ್ಟಿನೇಷನ್ ನೀವು ಹೋಗಬೇಕು ಅಂತಂದರೆ ಇದನ್ನು ಯೂಸ್ ಮಾಡಿ 2ರಿಂದ 3 ಅವರ್ಸಲ್ಲಿ ನೀವು ಆರಾಮಾಗಿ ನೀವು ನಿಮ್ಮ ಡೆಸ್ಟಿನೇಷನ್ ರೀಚ್ ಆಗ್ಬೋದು. ಹೊರ್ಗಡೆ ನಿಮ್ಮ ಗಾಡಿನ ಪಾರ್ಕಿಂಗ್ ಮಾಡಿ ಲೋಕಲ್ ಟ್ರೈನ್ನ ಯೂಸ್ ಮಾಡಿ. ಸೊ ನೀವು ಯಾವುದೇ ಆರಾಮಾಗಿ ಬರ್ಬೋದು, ಹೈವೇನಲ್ಲಿ ಸಿಗಾಕೊಳ್ಳೋದನ್ನು ತಪ್ಪಿಸ್ಬೋದು. ಇದೊಂದು ಬೆಸ್ಟು ಅಡ್ವೆಂಚರ್ ನಾನು ನಿಮಗೆ ಹೇಳ್ತೀನಿ. ಇನ್ನು ಆರ್ಮಿ, BSF, so CISF ಈ ರೀತಿ ಎಲ್ಲ ಸಂಬಂಧಪಟ್ಟವ್ರು ಯಾರೇ ಇದ್ದರೂ ಕೂಡ ನಿಮಗೆ VIP ghat ಬಂದಾಗಿದೆ. ಮತ್ತು ನಿಮಗೆ ತುಂಬಾ ಫೆಸಿಲಿಟೀಸ್ ಇದೆ ಇಲ್ಲಿ. ನೀವು ಬಡೆ ಹನುಮಾನ್ ಟೆಂಪಲಿಂದ ಒಂದು 500 ಕಿಲೋಮೀಟ್ರ್ ಮುಂದೆ ಹೋದರೆ ನಿಮ್ಮದೇ ಆಗಿರೋ ಟೆಂಟ್ ಇದೆ, ನೀವು ಅಲ್ಲಿ ಸ್ಟೇ ಮಾಡ್ಬೋದು. ನಿಮ್ಮ ID card ತೋರಿಸಿ ನೀವು ಸ್ಟೇ ಮಾಡ್ಬೋದು. ಅಥವಾ ನಿಮ್ಮ ಜೊತೆ ಯಾರನ್ನೇ ಕರ್ಕೊಂಡು ಬಂದಿದ್ರು ಡಿಪೆಂಡೆಂಟ್ ಕಾರ್ಡ್ ನೀವು ತೋರಿಸಲೇಬೇಕು. ನೀವು ಡಿಪೆಂಡೆಂಟ್ ಕಾರ್ಡನ್ನ ತೋರಿಸಿ ರೂಮ್ನ ಪಡ್ಕೊಂಡು ಆರಾಮಾಗಿ ಹೋಗ್ಬೋದು. ಸೊ ಇದೊಂದು ನಿಮಗೊಂದು ಬೆನಿಫಿಟ್ಟು. ಇವತ್ತಿನ ಜನಸಂಖ್ಯೆ ಎಷ್ಟು ಇದೆ ಅಂದರೆ 43 ಕೋಟಿ ಅಧಿಕ ಜನಸಂಖ್ಯೆ ಇಲ್ಲಿ ಬಂದಿದೆ. ಅಷ್ಟು ಅಪಾರ ಜನಸಂಖ್ಯೆ ಇವತ್ತು ಬಂದಿದೆ ಅಂತ ಹೇಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಜನಸಂಖ್ಯೆ ಇವತ್ತು ಬಂದಿದೆ. ನಾಳೆ ಪೂರ್ಣ ಹುಣ್ಣಿಮೆ ಇರೋದ್ರಿಂದ ಸೊ ನಾಲ್ಕನೇ ಸ್ನಾನಕ್ಕೆ ತುಂಬ ಜನ ಇವತ್ತು ಆಲ್ರೆಡಿ ಬಂದಿದ್ದಾರೆ. ಇನ್ನು ಲೋಕಲ್ ಬ್ರಿಡ್ಜ್ ಹೇಳ್ದಂಗೆ ಕ್ಲೋಸ್ ಇದೆ. ಸೊ ಲೋಕಲ್ ಬ್ರಿಡ್ಜ್ ಎಲ್ಲನೂ ಕೂಡ ಇವತ್ತು ಕ್ಲೋಸ್ ಮಾಡಿದ್ದಾರೆ. ನೀವು ಆ ಕಡೆ ಈ ಕಡೆ ಹೋಗೋ ಅಂಥ ಅವಕಾಶ ಇವತ್ತು ಇಲ್ಲ. ಸೊ ಬ್ರಿಡ್ಜ್ನ ಕೆಲವು ಟೈಮ್ ಓಪನ್ ಮಾಡಿರ್ತಾರೆ, ಕೆಲವು ಟೈಮ್ ಕ್ಲೋಸ್ ಮಾಡಿರ್ತಾರೆ. ಸೊ ಕ್ಲೋಸ್ ಅಂದ್ಕೊಂಡೆ ನೀವು ಬರಬೇಕು, ಯಾಕಂದರೆ ಯಾವ ಟೈಮಲ್ಲಿ ಓಪನ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಇನ್ನೊಂದು ಏನು ಅಂದರೆ ನಿಮ್ಮ ಮೊಬೈಲ್ ಚಾರ್ಜ್ನ ಯಾವಾಗಲೂ ಫುಲ್ ಮಾಡೇ ನೀವು ತೊಗೊಂಡು ಬನ್ನಿ. ಯಾಕಂದರೆ ಇಲ್ಲಿ ಎಷ್ಟು ಗಂಟೆ ಆಗುತ್ತೆ ಅಥವಾ ಎಷ್ಟೊತ್ತಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾಕಂದರೆ ವಿಡಿಯೋ ಮಾಡ್ತೀರಾ ಅಥವಾ ಇನ್ನೇನೋ ಟೈಮು ತುಂಬಾ ಆಗ್ಬೋದು, ಒನ್ ಡೇ ಆಗ್ಬೋದು ನೀವು ಸುತ್ತೋದು. ಸೊ ಮೊಬೈಲ್ ಚಾರ್ಜ್ ಇಲ್ಲಿ ತುಂಬಾ ಅವಶ್ಯಕತೆ ಇದೆ. ನೀವೆಲ್ಲೇ ಮಿಸ್ ಆದರೂ ನಿಮ್ಮವ್ರನ್ನ ಸೇರಬೇಕು ಅಂದರೆ ನೀವು ಮೊಬೈಲ್ ಚಾರ್ಜ್ ಇರಲೇಬೇಕು. ಸೊ ಮೊಬೈಲ್ನ ಫುಲ್ ಚಾರ್ಜ್ ಮಾಡ್ಕೊಂಡು ಬರೋದು ಬೆಟರ್ ಆ್ಯಕ್ಚುಲಿ ಇಲ್ಲಿ. ಆ್ಯಂಡ್ ನಿಮ್ಮ ವಸ್ತುಗಳಿಗೆ ಸೊ ನೀವೇ ಜವಾಬ್ದಾರರು ಆಗಿರ್ತೀರ. ಸಿಂಗಲ್ ಮೆಂಬರ್ಸ್ ಯಾರಾದರೂ ಬಂದ್ರಿ ಅಂದರೆ ನೀವು 19 ಸೆಕ್ಟರ್ ಬ್ರಿಡ್ಜ್ ಕೆಳಗಡೆ ನಮ್ಮ ಕರ್ನಾಟಕ ಸ್ವಾಮೀಜಿ ಇದ್ದಾರೆ. ಸೊ ನೀವು ಅವರ ಹೆಲ್ಪ್ ತೊಗೊಂಡು ನೀವು ನಿಮ್ಮ ಬ್ಯಾಗ್ನ ಬೇಕಾದ್ರೆ ಅಲ್ಲಿ ಇಟ್ಟು ಹೋಗ್ಬೋದು, ಅವ್ರು ಇಡಿ ಅಂತ ಹೇಳಿದರೆ. ಇನ್ನು ಸ್ನಾನ ಮಾಡೋದಕ್ಕೆ ಹೋಗೋದಕ್ಕೆ ಲೇಡೀಸ್ಗೂ ಕೂಡ 33 ಸೆಕ್ಟರ್ ನಾನು ಹೇಳ್ದಂಗೆ ಅಲ್ಲೇನಾದರೂ ಹೋದರೆ ಎಲ್ಲ ರೀತಿ ಅವಕಾಶ ಇದೆ ನಿಮಗೆ. ನಿಮ್ಮ ಕಡೆಯವ್ರು ಯಾರು ಬಂದರೆ ಅವ್ರ ಹತ್ರ ನೀವು ನಿಮ್ಮ ಬ್ಯಾಗು ಪರ್ಸ್ನ ಕೊಟ್ಟು ನೀವು ಸ್ನಾನ ಮಾಡ್ಕೋಬೋದು. ನಿಮ್ಮ ಒಡವೆ ಏನೇ ಇದ್ದರೂ ನೀವೇ ಜವಾಬ್ದಾರರಾಗಿರ್ತೀರ. ಸೊ ಇಲ್ಲಿ ಯಾರೂ ಜವಾಬ್ದಾರರಾಗಿರಲ್ಲ, ಯಾಕಂದರೆ ಇವತ್ತು ತುಂಬ ಅಂದರೆ ತುಂಬಾ ಜನಸಂಖ್ಯೆ ಬಂದಿರೋದ್ರಿಂದ. ಸೊ ನೀವು ಎಲ್ಲಿ ಸ್ನಾನ ಮಾಡೋಕ್ಕೆ ಅವಕಾಶ ಇದೆ ನೀವು ಅಲ್ಲಿ ಸ್ನಾನ ಮಾಡ್ಕೊಂಡು ಹೋಗೋದು ಬೆಟರು. ತುಂಬ ಕ್ರೌಡ್ ಇದೆ ಇಲ್ಲಿ. ಹಾಗೆ ಮೇಯ್ನ್ ಗೇಟಲ್ಲಿ ಯಾರೂ ಕೂಡ ಬರೋಕ್ಕೆ ಹೋಗಬೇಡಿ, ಯಾಕಂದರೆ ಅಲ್ಲಿ ತುಂಬ ಕ್ರೌಡ್ ಜಾಸ್ತಿ ಇದೆ. ತುಂಬ ಅಂದರೆ ತುಂಬಾ ಮೇಯ್ನ್ ಗೇಟಲ್ಲೆಲ್ಲ ತುಂಬ ಕ್ರೌಡ್ ಇದೆ. ನೀವು ಸೆಕ್ಟರ್ ಒಳಗಡೆ ಅಷ್ಟು ಕ್ರೌಡ್ ಇರೋದಿಲ್ಲ. ನೀವು ಆರಾಮಾಗಿ ಅಖಾಡದಲ್ಲಿ ಉಳ್ಕೊಂಡು ಅಥವಾ ಅಲ್ಲೆಲ್ಲ ಸುತ್ಕೊಂಡು ನೀವು ಆರಾಮಾಗಿ ಹೋಗ್ಬೋದು, ಏನು ತೊಂದರೆ ಇಲ್ಲ. ಉಳ್ಕೊಳ್ಳೋದಕ್ಕೆ ನಿಮ್ಮ ಲಗೇಜ್ಗೆ ಸೊ ಅಲ್ಲಿ ಒಂದಷ್ಟು ಪೇ ಮಾಡಿಸ್ಕೊಂಡು ನೀವು ಆರಾಮಾಗಿ ಅಲ್ಲೇ ಉಳ್ಕೊಳ್ಳೋಂಥ ಅವಕಾಶ ಇದೆ. ಆದಷ್ಟು 19, 20 ಸೆಕ್ಟರ್ಗೆ ಹೋಗಿ ನಿಮಗೆ ಉಳ್ಕೊಳ್ಳೋ ಅವಕಾಶ ತುಂಬ ಇದೆ. ಆ್ಯಂಡ್ ನಿಮ್ಮ ಬಟ್ಟೆಗಳನ್ನ ಯಾರು ಸ್ನಾನ ಮಾಡಿ ನೀರಲ್ಲಿ ಮಾತ್ರ ಬಿಡಬೇಡಿ. ನೀವು ಆರಾಮಾಗಿ ಸ್ನಾನ ಮಾಡಿ ನಿಮ್ಮ ಬಟ್ಟೆನ ನೀವೊಂದು ಸಪ್ರೇಟ್ ಕವರ್ ಹಾಕೊಳ್ಳಿ, ಕವರ್ ಇಲ್ಲಾಂದರೆ ಬ್ಯಾಗಲ್ಲಿ ಹಾಕಿ ಆರಾಮಾಗಿ ಬನ್ನಿ, ಏನು ತೊಂದರೆ ಇಲ್ಲ. ಸೊ ಅಖಾಡಗಳನ್ನೆಲ್ಲ ಸುತ್ತಿ ನೋಡಿ ಏನು ನಿಮ್ಮ ಟೈಮಿಂಗ್ಸ್ ಇದೆ. ಸೊ ಈ ಒಂದು 33 ಘಾಟ್ ಕಡೆ ಹೋಗೋದಕ್ಕೆ ನಿಮಗೆ ವೆಹಿಕಲ್ಸ್ ಅವೈಲಬಿಲಿಟಿ ಇದೆ. 2 ವೀಲರು ಮತ್ತು 3 ವೀಲರು ನೀವು ಹೋಗ್ಬೋದು. ಇನ್ನು ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡುವಂತಹವರು, ಸೊ ನೀರು ತುಂಬಾ ಕಮ್ಮಿ ಆಗ್ತಾ ಇದೆ ಅಲ್ವಾ. ಸೊ ನೋಡಿರ್ತೀರ, ನಾನು ಸ್ಟಾರ್ಟಿಂಗು ವಿಡಿಯೋದಲ್ಲಿ ತೋರಿಸಿರೋದಕ್ಕೂ ಈಗಿರೋ ತೋರಿಸಿರೋದಕ್ಕೂ ನೀರು ತುಂಬಾ ಕಮ್ಮಿ ಆಗ್ತಾ ಇದೆ. ಏನು ತ್ರಿವೇಣಿ ಸಂಗಮದ ನೀರು ಈ ಒಂದು 33 ಘಾಟ್ ಸೊ ಇಲ್ಲೇ ಕೂಡ ಬರುತ್ತೆ. ಇಲ್ಲಿ ನಿಮಗೆ 33 ಘಾಟಲ್ಲಿ ಮಧ್ಯದಲ್ಲಿ ಹೋಗಿ ಸ್ನಾನ ಮಾಡೋವಂಥ ಅವಕಾಶ ಇದೆ. ನೀವು 33 ಘಾಟ್ಗೆ ಬಂದರೆ ಆ ಕಡೆಯಿಂದ ಗಂಗಾ ಯಮುನ ಎರಡು ನದಿಗಳ ಸಂಗಮ, ಸೊ ಆಶೀರ್ವಾದ ಕೂಡ ನಿಮಗೆ ಸಿಗುತ್ತೆ, ಏನು ತೊಂದರೆ ಇಲ್ಲ. ಆರಾಮಾಗಿ 33 ಘಾಟಲ್ಲಿ ಸ್ನಾನ ಮಾಡಿ. ನಾನು ರೆಫರ್ ಮಾಡೋದು 33 ಘಾಟು, ಯಾಕಂದರೆ ಇಲ್ಲಿ ಸ್ವಲ್ಪ ಜನಸಂಖ್ಯೆನೂ ಕಮ್ಮಿ ಇರುತ್ತೆ, ನೀವು ಆರಾಮಾಗಿ ಸ್ನಾನ ಮಾಡ್ಬೋದು. ಬೇರೆ ಕಡೆ ಎಲ್ಲ ಸ್ವಲ್ಪ ಇವತ್ತು ಆ್ಯಕ್ಚುಲಿ ಏನೊಂದು ತಳ್ಳಾಟ ಮಾಡ್ತಾರೆ ಅಂತ ಹೇಳ್ತೀವಲ್ಲ, ನೂಕಾಟ, ಸೊ ಆ ರೀತಿ ಮಾಡ್ತಾರೆ. ನೀವು ಆರಾಮಾಗಿ 33 ಒಂದು ಘಾಟಲ್ಲಿ ಸ್ನಾನ ಮಾಡ್ಕೊಂಡು ಹೋಗ್ಬೋದು. ಇಲ್ಲಿ ನಿಮಗೆ ಡ್ರೆಸ್ ಚೇಂಜಿಂಗು ಅಥವಾ ಎಲ್ಲ ನಿಮ್ಮ ಲಗೇಜ್ಗೆ ನೀವೇ ಜವಾಬ್ದಾರಿ ಆಗಿರ್ತೀರ, ಎಲ್ಲ ಅವಕಾಶ ಕೂಡ ಇಲ್ಲಿ ನಿಮಗೆ ಇದೆ. ಡ್ರೆಸ್ ಚೇಂಜ್ ಮಾಡ್ಕೊಳ್ಳೋದಕ್ಕೆ ಲೇಡೀಸ್ಗೆ ಏನು ತೊಂದರೆ ಇಲ್ಲ. ಇವತ್ತು ಹೇಳ್ದಂಗೆ ಬೋಟಿಂಗ್ ಕೂಡ ಸ್ಟಾಪ್ ಇದೆ, ಬೋಟಿಂಗಲ್ಲಿ ಅವಕಾಶ ಇಲ್ಲ ಆ್ಯಕ್ಚುಲಿ ಇವತ್ತು. ನೋಡಿ ಒಂದ್ಸರಿ ಕೇಳಿ ಕರ್ಕೊಂಡೋದ್ರೆ ಹೋಗಿ. ಬೋಟಿಂಗು ಇವತ್ತು ಪೂರ್ತಿಯಾಗಿ ಸಂಪೂರ್ಣವಾಗಿ ಬಂದಾಗಿದೆ. ಹಾಗೆ ಇವತ್ತು ಎಲ್ಲ ಎಲ್ಲೋ ಮತ್ತು ವೈಟ್ ಗಾಡಿಗಳನ್ನ ಎಲ್ಲ ಗಾಡಿಗಳನ್ನ 7 ಕಿಲೋಮೀಟರ್ ದೂರದಲ್ಲೇ ಎಲ್ಲ ಗಾಡಿಗಳನ್ನ ಏನು ಸ್ಟಾಪ್ ಮಾಡಿದ್ದಾರೆ. ಸೊ ಇವತ್ತು ಯಾವ ಗಾಡಿಗಳು ಕೂಡ ಹೊರಗಡೆ ಬಂದಿಲ್ಲ.
ಒಳಗಡೆ ಯಾವ ಗಾಡಿನೂ ಬಿಡ್ತಾ ಇಲ್ಲ, ಹೆಚ್ಚಾಗಿ ಜನಸಂಖ್ಯೆ ಇರೋ ಕಾರಣ ನಿಮ್ಮ ಗಾಡಿಗಳನ್ನ ನೀವು ಹೊರಗಡೆ ಸ್ಟಾಪ್ ಮಾಡೋದು ಬೆಟರು. ಅಥವಾ ನಾನು ಹಾಗೆ ಹೇಳ್ದಂಗೆ ನೀವು ಎಲ್ಲಾದರೂ ಪಾರ್ಕಿಂಗ್ ಮಾಡಿ ಲೋಕಲ್ ಟ್ರೈನ್ ಯೂಸ್ ಮಾಡಿ ಬರೋದು ಬೆಟರ್ ಅಂತ ನಾನು ಹೇಳ್ತೀನಿ. ಬ್ಯಾಟ್ರಿ ಗಾಡಿನ ಯೂಸ್ ಮಾಡಿ, ಟೂ ವೀಲರ್ ಯೂಸ್ ಮಾಡಿ ಬೆಸ್ಟು. ಯಾಕಂದರೆ ಒಳಗಡೆನೂ ಬಿಡ್ತಿದ್ದಾರೆ, ನೀವು ಆರಾಮಾಗಿ ಓಡಾಡೋದಕ್ಕೂ ಅದು ಈಸಿ ಆಗುತ್ತೆ. ಆದಷ್ಟು ಬಾರ್ಗೇನ್ ಮಾಡಿ. 100 ರೂಪಾಯಿ ಕೇಳೋದಕ್ಕೆ ಅವರು 1000 ರೂಪಾಯಿ ಕೇಳ್ತಿದ್ದಾರೆ. ನೀವು ಎಷ್ಟು ಬಾರ್ಗೇನ್ ಮಾಡ್ತೀರೋ ಅಷ್ಟು ಒಳ್ಳೆಯದು. ಮಿನಿಮಮ್ ನೀವು ಯಾವುದೇ ಸ್ಟೇಷನ್ಗೆ ಹೋಗ್ಬೇಕಾದ್ರೆ ಮೊದಲು 100 ರೂಪಾಯಿಂದನೇ ಸ್ಟಾರ್ಟ್ ಮಾಡಿ. ಯಾಕಂದರೆ ಅಷ್ಟೇ ಇಲ್ಲಿ ಮುಂಚೆ 50 ತೊಗೊಳ್ಳೋರು, ಈಗ 100 ರೂಪಾಯಿ ಮಾಡಿದರು. ಬಟ್ ಈಗ ಅದನ್ನು ತುಂಬ ಹೆಚ್ಚಾಗಿ ಜನಸಂಖ್ಯೆ ಇರೋ ಕಾರಣ 1000 ರೂಪಾಯಿ ಮಾಡಿದ್ದಾರೆ. ಸೊ ನೀವು ಬಾರ್ಗೇನ್ ಮಾಡಿ ಹೋಗಿ, ಏನು ತೊಂದರೆ ಇಲ್ಲ. ಒಂದು ತುಂಬ ಹೆಚ್ಚಾಗಿದ್ದಾರೆ ಅಂದಾಗ, ಈ ಕಾಂಪಿಟೇಷನ್ ಜಾಸ್ತಿ ಆಯಿತು ಅಂದಾಗ ನಾವು 200 ಆದರೂ ಪೇ ಮಾಡಲೇಬೇಕಾಗುತ್ತೆ. ಸೊ ನೋಡಿ ಎಷ್ಟಾಗುತ್ತೋ ಅಷ್ಟು ನೀವು ಬಾರ್ಗೇನ್ ಮಾಡಿ ಹೋಗ್ಬೋದು. ಟೂ ವೀಲರು ಬ್ಯಾಟ್ರಿ ಗಾಡಿನ ಯೂಸ್ ಮಾಡಿ ಆರಾಮಾಗಿ ಹೋಗಿ. ಸೊ ಇವತ್ತು ಮೈಂಡಲ್ಲಿ ಸೆಟ್ ಮಾಡ್ಕೊಳ್ಳಿ, 3 to 4 kilometres ನಾವು ನಡಿಲೇಬೇಕು ಅಂತ ಹೇಳಿ. ಇವತ್ತು ನಡೆಯೋಂಥ ಟೈಮ್ ಇದೆ. ತುಂಬ ಜನಸಂಖ್ಯೆ ಇರೋ ಕಾರಣ ಬ್ಯಾಟ್ರಿ ಗಾಡಿ ಇಲ್ಲ ಬೈಕ್ ಇಲ್ಲ ಅಂದರೆ ನೀವು ಅಷ್ಟು ಕಿಲೋಮೀಟ್ರು ನಡಿಲೇಬೇಕಾಗುತ್ತೆ.